ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಧನಸ್ಸು ರಾಶಿಯವರೇ, ಜನವರಿ ತಿಂಗಳ ಮೊದಲ 4 ದಿನಗಳು ನಿಮ್ಮ ಜೀವನದಲ್ಲಿ ಸಾಮಾನ್ಯ ದಿನಗಳಲ್ಲ. ಇವು ಶಬ್ದದಿಂದಲೇ ನಿಮ್ಮ ಒಳಗೆ ಬದಲಾವಣೆ ಶುರು ಮಾಡುವ ದಿನಗಳು. ಹೊರಗಡೆ ಎಲ್ಲವೂ ಹಾಗೆಯೇ ಕಂಡರೂ ಕೂಡ ಒಳಗೆ ನಿಮ್ಮ ಆಲೋಚನೆ, ದೃಷ್ಟಿಕೋನ ಮತ್ತು ನಿರ್ಧಾರ ಶಕ್ತಿಯಲ್ಲಿ ದೊಡ್ಡ ತಿರುವನ್ನು ಆರಂಭವಾಗುತ್ತೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ನಿಮಗೆ ಸ್ಪಷ್ಟವಾಗುತ್ತೆ, ಯಾಕೆ ಜನವರಿ 1ರಿಂದಲೇ ನಿಮ್ಮ ಮನಸ್ಸು ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ, ಯಾಕೆ ಹಳೆಯ ವಿಷಯಗಳು ಮತ್ತೆ ನೆನಪಿಗೆ ಬರ್ತಾ ಇದೆ ಮತ್ತು ಯಾಕೆ ನಿಮ್ಮ ಜೀವನದಲ್ಲಿ ಹೊಸ ಹಂತ ಶುರುವಾಗ್ತಾ ಇದೆ ಅಂತ. ಜನವರಿ 1, 2, 3 ಮತ್ತು 4 ಈ 4 ದಿನಗಳು ಧನಸ್ಸು ರಾಶಿಯವರಿಗೆ ಆಂತರಿಕ ಶಕ್ತಿ ಜಾಗೃತ ಆಗುವ ಕಾಲ. ನೀವು ಹಿಂದೆ ಮಾಡಿದ ಪ್ರಯತ್ನಗಳು, ತ್ಯಾಗಗಳು, ಸಹನೆ ಅವೆಲ್ಲವೂ ವ್ಯರ್ಥವಾಗಿಲ್ಲ ಅನ್ನುವ ಭಾವನೆ ನಿಧಾನವಾಗಿ ಮೂಡುತ್ತೆ. ಜನವರಿ ಮೊದಲ ದಿನ ಬೆಳಿಗ್ಗೆಯಿಂದಲೇ ಸ್ವಲ್ಪ ಮನಸ್ಸಿಗೆ ಭಾರವಾಗಿ ಅನಿಸಬಹುದು. ನಾನು ಸರಿಯಾದ ದಾರಿಯಲ್ಲಿದ್ದೇನಾ ಅನ್ನುವ ಒಂದು ಪ್ರಶ್ನೆ ಒಳಗಿನಿಂದ ನಿಮಗೆ ಬರುತ್ತೆ. ಆದರೆ ಮಧ್ಯಾಹ್ನದ ನಂತರ ಪರಿಸ್ಥಿತಿ ನಿಧಾನವಾಗಿ ಹಗುರವಾಗುತ್ತೆ. ನಿಮ್ಮೊಳಗೆ ಒಂದು ಹೊಸ ಚೈತನ್ಯ ಹುಟ್ಟುತ್ತೆ. ಏನೇ ಆಗಲಿ ನಾನು ಮುಂದೆ ಸಾಗಲೇಬೇಕು ಅಂತ. ಕುಟುಂಬದ ವಿಷಯದಲ್ಲಿ ಈ ದಿನ ಎಚ್ಚರಿಕೆ ಅಗತ್ಯ. ಚಿಕ್ಕ ಮಾತು ದೊಡ್ಡ ಅರ್ಥ ತಾಳಬಹುದು. ಹಾಗಾಗಿ ಮೃದುವಾಗಿ ಮಾತನಾಡೋದು ನಿಮಗೆ ಲಾಭ ತರುತ್ತೆ. ಹಣದ ವಿಷಯದಲ್ಲಿ ದೊಡ್ಡ ಲಾಭ ಇಲ್ಲದೇ ಇದ್ರೂ ಕೂಡ ಅನಗತ್ಯ ಖರ್ಚುಗಳು ನಿಯಂತ್ರಣದಲ್ಲಿ ಇರುತ್ತೆ. ಜನವರಿ 2ನೇ ದಿನ ನಿಮ್ಮ ಮೇಲಿರುವ ಜವಾಬ್ದಾರಿ ಹೆಚ್ಚಾಗಬಹುದು. ಮೊದಲಿಗೆ ಅದು ಒತ್ತಡದಂತೆ ಕಾಣಿಸ್ತಾ ಇರುತ್ತೆ. ಆದರೆ ಅದೇ ಜವಾಬ್ದಾರಿಗಳು ನಿಮ್ಮ ಸಾಮರ್ಥ್ಯವನ್ನು ತೋರಿಸುವ ಅವಕಾಶವಾಗುತ್ತೆ. ಮೇಲಾಧಿಕಾರಿಗಳು ಅಥವಾ ಹಿರಿಯರು ಕೊಡುವ ಸೂಚನೆಗಳು ಭವಿಷ್ಯದಲ್ಲಿ ನಿಮಗೆ ಬಹಳ ಉಪಯುಕ್ತವಾಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ತಲೆನೋವು, ನಿದ್ದೆಯ ಕೊರತೆ ಅಥವಾ ದಣಿವು ಕಾಣಿಸಿಕೊಳ್ಳಬಹುದು. ಈ ದಿನ ದೇಹಕ್ಕಿಂತಲೂ ಮನಸ್ಸಿಗೆ ವಿಶ್ರಾಂತಿ ಕೊಡೋದು ಮುಖ್ಯ. ಜನವರಿ 3ನೇ ದಿನ ಧನಸ್ಸು ರಾಶಿಯವರಿಗೆ ಆತ್ಮವಿಶ್ವಾಸ ಏರಿಕೆಯಾಗುತ್ತೆ. ಹಿಂದಿನ ದಿನಗಳ ಗೊಂದಲ ನಿಧಾನವಾಗಿ ಕರಗುತ್ತೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳ ಬಗ್ಗೆ ಸ್ಪಷ್ಟತೆ ಬರುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಪ್ರಯತ್ನ ಮಾಡ್ತಿರುವವರಿಗೆ ಒಳ್ಳೆಯ ಸುದ್ದಿಯ ಸೂಚನೆಗಳು ಇವೆ. ಪ್ರೇಮ ಸಂಬಂಧದಲ್ಲಿರುವವರು ಈ ದಿನ ಮನಸ್ಸು ತೆರೆದು ಮಾತನಾಡಿದರೆ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತೆ. ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗುತ್ತೆ. ಜನವರಿ 4ನೇ ದಿನಕ್ಕೆ ಬಂದಾಗ ನಿಮ್ಮೊಳಗಿನ ಬದಲಾವಣೆ ಸ್ಪಷ್ಟವಾಗಿ ಕಾಣಿಸುತ್ತೆ. ನೀವು ಹಿಂದೆ ನಿಂತಿದ್ದ ಕೆಲಸಗಳು ಮತ್ತೆ ಚಲನೆಯಲ್ಲಿಗೆ ಬರುತ್ತೆ. ಸಣ್ಣದಾದರೂ ಲಾಭದ ಸೂಚನೆಗಳು ಕಾಣಿಸುತ್ತೆ. ನಿಲ್ಲಿಸಿದ್ದ ಹಣ, ಅವಕಾಶ ಅಥವಾ ಸಂಪರ್ಕ ಮತ್ತೆ ನಿಮ್ಮ ಕಡೆಗೆ ಬರುತ್ತೆ. ಪ್ರಯಾಣದ ಸೂಚನೆಗಳು ಇವೆ. ಅವು ಕೆಲಸ ಅಥವಾ ಕುಟುಂಬದ ಅಗತ್ಯಕ್ಕಾಗಿ ಇರಬಹುದು. ಆದರೆ ಆತುರ ಮತ್ತು ನಿರ್ಲಕ್ಷ್ಯ ಬೇಡ. ಈ 4 ದಿನಗಳ ಸಾರಾಂಶ ಒಂದೇ ಆಗಿರುತ್ತೆ: ಸಹನೆ, ಧೈರ್ಯ ಮತ್ತು ಸಕಾರಾತ್ಮಕ ಚಿಂತನೆ.
ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಸಣ್ಣ ನಿರ್ಧಾರಗಳೇ ಮುಂದಿನ ತಿಂಗಳುಗಳ ದಿಕ್ಕನ್ನೇ ನಿರ್ಧರಿಸುತ್ತೆ. ತಕ್ಷಣ ತೀರ್ಮಾನಕ್ಕೆ ಬರೋದಕ್ಕೆ ಹೋಗಬೇಡಿ. ಒಂದು ವಿಷಯದ ಬಗ್ಗೆ ಎರಡು ಬಾರಿ ಯೋಚನೆ ಮಾಡಿ ಹೆಜ್ಜೆ ಹಾಕಿ. ಹಾಗೆ ಮಾಡಿದರೆ ಜನವರಿ ತಿಂಗಳ ಆರಂಭವೇ ನಿಮಗೆ ಮಾನಸಿಕ ಸ್ಥಿರತೆ ಮತ್ತು ಭವಿಷ್ಯದ ಮೇಲೆ ಭರವಸೆ ನೀಡುತ್ತೆ. ಧನಸ್ಸು ರಾಶಿಯವರೇ, ಜನವರಿ 1ರಿಂದ 4ರವರೆಗಿನ ದಿನಗಳು ನಿಮ್ಮೊಳಗಿನ ನಿದ್ರಿಸಿದ ಶಕ್ತಿಯನ್ನು ಎಚ್ಚರಿಸುವ ದಿನಗಳು. ಇವು ದೊಡ್ಡ ಬದಲಾವಣೆಗಳನ್ನು ಶಬ್ದ ಇಲ್ಲದೆ ಶುರು ಮಾಡ್ತವೆ. ನೀವು ನಂಬಿಕೆಯಿಂದ ಮುಂದೆ ಹೆಜ್ಜೆ ಇಟ್ಟರೆ ಈ 4 ದಿನಗಳು ನಿಮ್ಮ ಜೀವನದ ಹೊಸ ಅಧ್ಯಾಯಕ್ಕೆ ಬಾಗಿಲು ತೆರೆದುಕೊಡುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.